ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನಾನು ಮತ್ತೆ ಮೀಶೋಯಿಂದ ಆರ್ಡ್ರ್ ಮಾಡಿದ್ದೆ, ಮತ್ತು ಪಾರ್ಸೆಲ್ ಬಂದಿದೆ ನೋಡಿ. ಇವಾಗ ಏನು ಅಂತ ಓಪನ್ ಮಾಡ್ತಾ ಇದ್ದೀನಿ. ಅದು ಇದು ಓಪನ್ ಮಾಡು, ಬಿಚ್ಚಿ ಬಿಚ್ಚಿ. ಇವೆರಡು ನನ್ನ ಮಗಳಿಗೆ ಅಂತಲೇ ಓಪನ್ ಮಾಡಿದ್ದು. ಅವಳಿಗೆ ಎರಡು ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಬಿಚ್ಚು.
ವಾವ್, ಗಾಡಿ ಹೋದೆ.
ಏನದು ಇಷ್ಟ ಆಯ್ತಾ?
ಗಾಡಿ.
ಇದು ಇನ್ನೊಂದಿದೆ ನೋಡು, ಇನ್ನೊಂದಿದೆ.
ಹಾ, ಹೇಳು.
ಅಯ್ಯೋ, ನನ್ನ ಮಗಳು ಖುಷಿನಾ?
ಓದ್ತಾರೆ.
ಹಾ, ನಂಗಿದೇ ಖುಷಿ ಬೇಕಿತ್ತು.
ಓದ್ತಾರೆ.
ಹೋಗ್ತೈತಾ? ಚೆನ್ನಾಗಿದೆ ಮಗಳು. ಬೀಳುತ್ತೆ, ಬೀಳಿಸ್ಬಾರ್ದು. ಇದು ಇದು ಯಾವ್ದು ಚೆನ್ನಾಗೈತೆ? ಎರಡೂ ಚೆನ್ನಾಗಿದೆ ನೋಡಿ.
ನೋಡಮ್ಮ, ನೋಡಿ ಇಲ್ಲಿದೆ. ನೋಡಿ, ನೋಡಿ, ನೋಡಿ.
ಹಾಂ ಸರಿ. ಹಾಂ, ಇದೊಂದು ಇವಾಗ ಹೊರಗಡೆ ಹೋಗಿ ಒಂದು ಹತ್ತು ರೂಪಾಯಿ ತರಿಸ್ಕೊ ಬಂದವಳೆ. ಕಿವಿ ಕಿಟ್ಟಿಡಿಸ್ತೈತೆ. ಮಾತ್ ಇಲ್ಲಿ ಏ ನೋಡು. ಇದು ಇದು ಇದನ್ನ ಓಪನ್ ಮಾಡೋಣ.
ಹ್ಮ್.
ಇದ್ರಲ್ಲಿ ಏನಿದೆ ನೋಡೋಣ.
ಏನಿದೆ?
ಓಕೆ ಓಕೆ, ಏನಿದೆ ಏನಿದೆ?
ಇದೆ. ಓಕೆ. ಏನಿದೆ? ಏ, ಏನಿದೆ?
ಓ, ಏನು ಬಿಚ್ಚಿ ತೆಗಿ.
ಹ? ಈ, ಆ.
ಏನದು? ವಾವ್, ಏನಿದು?
ನೋಡು.
ಸ್ಕೂಲ್ ಬ್ಯಾಗು.
ನೋಡಿದೆ.
ಆ
ಹಾಂ,
ನೋಡು.
ಮುದ್ದು ಬ್ಯಾಗು.
ನೋಡು.
ಒಂದು ನಿಮಿಷ ಇರು, ಕವರ್ ತೆಗೆದುಕೊಡ್ತೀನಿ.
ಮುಂದು ಸ್ಕೂ ನಿಂದು ಸ್ಕೂಲು ಬ್ಯಾಗು.
ಉಮ್ಮ.
ಹಾಂ ಹಾಂ ಅಕ್ಕ ಹೇಳ್ಕ, ಹೇಳಿ ಹೇಳಿ ಹೇಳಿ. ಇದನ್ನು
ವಾವ್.
ಯಾರ್ದಿದು ಬ್ಯಾಗು? ಯಾರ್ದು ಬ್ಯಾಗು? ಹಾಂ ಹಾಂ ಹ್ಞೂ ಹ್ಞೂ ಬಿಸ್ತಿಯಾ? ಜಿಪ್ಪು ಎಲ್ಲ ಚೆನ್ನಾಗಿ ಬಂದಿದೆ ನೋಡಿ. ಇದೊಂದು ಬ್ಯಾಗ್ ಆರ್ಡರ್ ಮಾಡಿದ್ದೆ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನಾನು ಯಾವುದು ಅಲ್ಲಿ ಪ್ರಾಡಕ್ಟ್ ಹೇಗಿತ್ತು ಹಾಗೆ ಬಂದಿದೆ, ತುಂಬ ಚೆನ್ನಾಗಿದೆ. ಮತ್ತೆ ಇಷ್ಟ ಆಯ್ತಾ ಬ್ಯಾಗು? ಹೆಂಗೆ ಎಲ್ಲ ಎಲ್ಲಿ ಹೋಗ್ತೀಯಾ?
ಏನಿಲ್ಲ.
ಇದು ಹಾಕೊಂಡು ಎಲ್ಲಿ ಹೋಗ್ತೀಯಾ ಹೇಳು.
ಏನಿಲ್ಲ.
ಇದು ನಂಗೆ ಆಮೇಲೆ ಕೊಡಲ್ಲ ನಾನು. ಇದು ಹಾಕೊಂಡು ಎಲ್ಲಿ ಹೋಗ್ತೀಯಾ? ಹಾಕ. ನಾನು ಜಾಸ್ತಿ ಮೀಶೋಯಿಂದನೇ ತರಿಸೋದು, ಯಾಕಂದರೆ ನನಗೆ ಮೀಶೋಯಿಂದ ಯಾವುದೇ ಪ್ರಾಡಕ್ಟ್ ತರಿಸಿದ್ರು ಯಾವುದೇ ಡ್ಯಾಮೇಜ್ ಯಾವುದು ಬಂದಿಲ್ಲ, ಚೆನ್ನಾಗಿರೋ ಪ್ರಾಡಕ್ಟ್ ಬರ್ತಾ ಇದೆ.
ಈಗ
ಹಾಗಾಗಿ ನಾನು ಜಾಸ್ತಿ ಮೀಶೋಯಿಂದನೇ ತರಿಸ್ತೀನಿ. ಇವೆರಡು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನನ್ನ ಮಗಳಿಗೆ ಇವೆರಡು ತುಂಬಾ ಇಷ್ಟ ಆಯಿತು.
ಈ ಕೂತ್ಕೊಂಡು ಮಾಡಕ್ ಬಾಬಡ್ಕುತ್ತೆ ಮಾಡಾಡ್ಕುತ್ತೆ.
ಇದೇನು ಎಲ್ಲ around one fifty one hundred ಅಷ್ಟೆಲ್ಲ ಇದೆ. ಓಕೆ, ಇವತ್ತಿನ ವಿಡಿಯೋನ ನಾನು ಇಲ್ಲಿ ಮುಗಿಸ್ತಾ ಇದ್ದೀನಿ.
ಕೊಡ್ತೀವಿ.
ಎಲ್ರಿಗೂ ನಮಸ್ಕಾರ.